Hello everyone, welcome back to our YouTube channel. ಇಂದಿನ ವಿಡಿಯೋದಲ್ಲಿ ನಾವು Tower of Henoi ಅನ್ನು ಹೇಗೆ solve ಮಾಡೋದು ಎಂದು ನೋಡೋಣ. ಈ Tower of Henoi ತರಹದೇ ಗೇಮನ್ನು ನಾವೆಲ್ಲ ಸೂಪರ್ ಮಿನಿಟಲ್ಲಿ ನೋಡಿರ್ತೇವೆ. ಅದರಲ್ಲಿ ಒಂದು ಬಾಕ್ಸ್ ಮೇಲೆ ಇನ್ನೊಂದನ್ನು ಜೋಡಿಸಿ ಇರ್ತಾರೆ, ಅದನ್ನು ಪಕ್ಕದಲ್ಲಿ ಮತ್ತೆ ನೀವು ಜೋಡಿಸಬೇಕು ಸೇಮ್ ಆರ್ಡರಲ್ಲಿ. ಈ ಗೇಮ್ನ ರೂಲು ಏನಂದರೆ, ಎಟ್ ಅ ಟೈಮ್ ನೀವು ಒಂದೇ ರಿಂಗ್ ಜೋಡಿಸಬೇಕು ಮತ್ತು ಚಿಕ್ಕ ರಿಂಗ್ ಮೇಲೆ ದೊಡ್ಡ ರಿಂಗ್ ಇಡೋ ಹಾಗಿಲ್ಲ. ಈ ಗೇಮಲ್ಲಿ ಮಿನಿಮಮ್ ನಂಬರ್ ಆಫ್ ಮೂಮೆಂಟ್ ಇರೋ ಫಾರ್ಮುಲಾ ಏನು ಅಂದರೆ two power n minus one. ಇಲ್ಲಿ ಎನ್ ಅಂದರೆ ನಂಬರ್ ಆಫ್ ರಿಂಗ್ಸ್ ನಾವು ತಗೊಂಡಿರೋದು. ಎಕ್ಸಾಂಪಲ್, ನಾವು ಮೂರು ರಿಂಗ್ ತಗೊಂಡಿದ್ದೀವಿ ಅಂದರೆ minimum moment two power three minus one ಅಂದರೆ ಎಂಟು ಮೈನಸ್ ಒಂದು ಅದು ಸೆವೆನ್ ಆಗಿರುತ್ತೆ. ಇವಾಗ ಇದು ಈಸಿಲಿ ಜೋಡಿಸಬೇಕು ಅಂದರೆ ಎವ್ರಿ ಆಡ್ ಮೂಮೆಂಟ್ ಇರುತ್ತಲ್ವಾ, ಅಂದರೆ ಒನ್ ತ್ರೀ ಫೈವ್ ಸೆವೆನ್ ಈ ಥರ ಮೂಮೆಂಟಲ್ಲಿ ನಾವು ಸಣ್ಣ ರಿಂಗನ್ನೇ ಜೋಡಿಸಬೇಕಾಗತ್ತೆ. ಈಗ ಹೇಗೆ ಬಿಡಿಸೋದು ಅಂತ ನೋಡೋಣ. ಅದಕ್ಕೂ ಮೊದಲು ನಾವು ಈವನ್ ನಂಬರ್ ಅಂದರೆ ಸಮ ಸಂಖ್ಯೆಯಲ್ಲಿ ರಿಂಗನ್ನು ತಗೊಂಡಿರ್ತೀವಿ ಅಂದರೆ ನಮ್ಮ ಡೆಸ್ಟಿನೇಷನ್ ಅಂದರೆ ನಾವು ಎಲ್ಲಿ ಜೋಡಿಸಬೇಕು, ಈಗ ಮೂರನೇ ಪಾಯಿಂಟಲ್ಲಿ ಜೋಡಿಸಬೇಕು ಅಂತ ಹೇಳಿದರೆ ನಾವು ಸೆಕೆಂಡ್ ಪಾಯಿಂಟಿಂದ ಸ್ಟಾರ್ಟ್ ಮಾಡಬೇಕು. ಅದೇ ಥರ ನಾವು ಆಡ್ ನಂಬರ್ ಆಫ್ ರಿಂಗ್ ಅಂದರೆ ಬೆಸ ಸಂಖ್ಯೆಯಲ್ಲಿ ರಿಂಗನ್ನು ತಗೊಂಡಿರ್ತೇವೆ ಅಂತ ಹೇಳಿದರೆ ನಾವು ಯಾವ ನಮ್ಮ ಡೆಸ್ಟಿನಿ ಪಾಯಿಂಟ್ ಇದೆ ಅಲ್ಲಿಂದನೇ ರಿಂಗ್ ಜೋಡಿಸೋದನ್ನು ಸ್ಟಾರ್ಟ್ ಮಾಡಬೇಕು. ಬನ್ನಿ ಈಗ ನೋಡೋಣ ಹೇಗೆ ಜೋಡಿಸೋದು ಅಂತ.
ಸ್ಟಾರ್ಟಿಂಗ್ ಇಲ್ಲಿ ನಾನು ಮೂರು ರಿಂಗನ್ನು ತಗೊಳ್ತಾ ಇದ್ದೀನಿ. ಗೊತ್ತಿದೆ, three is one odd number. Odd number ತಗೊಂಡಾಗ ನಾವು ಎವ್ರಿ ಆಡ್ ಮೂಮೆಂಟಲ್ಲಿ ನಾವು ಸ್ಮಾಲ್ ರಿಂಗ್ ಏನಿದೆ ಅದನ್ನೇ ಮೂವ್ ಮಾಡಬೇಕಾಗತ್ತೆ. ಸೊ ನಮ್ಮ ಡೆಸ್ಟಿನೇಷನ್ ಈ ಎ ಪಾಯಿಂಟಿಂದ ಸಿ ಪಾಯಿಂಟ್ಗೆ ಈ ಮೂರು ರಿಂಗು ಇದೇ ಥರ ಅರೇಂಜ್ ಆಗಬೇಕು. ರೂಲ್ ಆಲ್ರೆಡಿ ಹೇಳಿದ್ದೀನಿ, ಚಿಕ್ಕ ರಿಂಗ್ ಮೇಲೆ ದೊಡ್ಡ ರಿಂಗ್ ಇಡೋ ಹಾಗಿಲ್ಲ. ಸೊ ನಮ್ಮ ಡೆಸ್ಟಿನೇಷನ್ ಪಾಯಿಂಟ್ ಇಲ್ಲಿ ಆಡ್ ನಂಬರ್ ಆಫ್ ರಿಂಗ್ ತೊಗೊಂಡಿರೋದ್ರಿಂದ ನಾವು ಡೆಸ್ಟಿನೇಷನ್ ಪಾಯಿಂಟ್ ಏನಿದೆ ಅಲ್ಲಿಗೆ ಫಸ್ಟ್ ಇಟ್ಟಿದ್ದೀವಿ. One moment, one two three four five six seven. So ನಮ್ಮ formula two power n minus one. So ಇಲ್ಲಿ ಮೂರು ರಿಂಗ್ ಇದೆ, ಟೂ ಪವರ್ ಎನ್ ಅಂತ ಹೇಳಿದರೆ two cube minus one seven. Seven ಮೂಮೆಂಟಲ್ಲಿ ನಮ್ಮ ಈ ಕಂಪ್ಲೀಟ್ ಪ್ರೋಸೆಸ್ ಮುಗ್ದಿರುತ್ತೆ. ಇವಾಗ ನಾನು ನಾಲ್ಕು ರಿಂಗನ್ನು ತಗೊಳ್ತಾ ಇದ್ದೇನೆ. ನಾಲ್ಕು ರಿಂಗ್ ಅಂತ ಹೇಳಿದರೆ ಇದು even number of ring. So destination point C ಇದ್ದರೆ ನಾವು ಬಿ ಇಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. One Two, three, four, five, six, seven, eight, nine, ten, eleven, twelve, thirteen, fourteen, fifteen. Two power n ಅಂತ ಹೇಳಿದರೆ, ಟೂ ಪವರ್ ಎನ್ ಅಂದರೆ ಇಲ್ಲಿ ಫೋರ್ ರಿಂಗ್ ತೊಗೊಂಡಿದ್ದೀನಿ. Two power four minus one ಅಂತ ಹೇಳಿದರೆ ಫಿಫ್ಟೀನ್. ಫಿಫ್ಟೀನ್ ಸ್ಟೆಪ್ಪಲ್ಲಿ ಇದು ಮುಗ್ದಿರುತ್ತೆ. ಆ್ಯಂಡ್ ಎವ್ರಿ ಆಡ್ ನಂಬರ್ಗೆ ನಾವು ಸ್ಮಾಲ್ ರಿಂಗನ್ನು ಎತ್ತಬೇಕಾಗತ್ತೆ. ಇವಾಗ ನಾನು ಫೈವ್ ರಿಂಗನ್ನು ತಗೊಳ್ತಾ ಇದ್ದೀನಿ. ಫೈವ್ ರಿಂಗ್ ಅಂತ ಹೇಳಿದರೆ ಇದು odd number. So total momentum ಬಂದುಬಿಟ್ಟು two power five minus one ಅಂದರೆ ತರ್ಟಿ ಒನ್ ಆಗುತ್ತೆ. ಎವ್ರಿ ಆಡ್ ಮೂಮೆಂಟ್ಗೆ ಮತ್ತೆ ಹೇಳ್ತಾ ಇದ್ದೀನಿ, ಸ್ಮಾಲ್ ರಿಂಗನ್ನೇ ತೆಗಿಬೇಕಾಗಿರುತ್ತೆ. So one, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five, twenty six, twenty seven, twenty eight, twenty nine, thirty, thirty one. So A ಅಲ್ಲಿರೋ ಎಲ್ಲ ರಿಂಗು ಸಿಗೆ ಬಂದಿದೆ. ಇಲ್ಲಿ ಮೊಮೆಂಟನ್ನು ನೋಡ್ಬೋದು ನೀವು. ಎ ಇಂದ ಸಿ, ಈ ಸ್ಮಾಲ್ ರಿಂಗು ಎ ಇಂದ ಸ್ಟಾರ್ಟಲ್ಲಿತ್ತು, ಎ ಇಂದ ಸಿ, ಬಿ, ಎ, ಸಿ ಇದೇ ಥರ ಸೈಕ್ಲಿಕ್ ಆಗಿ ರೊಟೇಟ್ ಆಗುತ್ತೆ. ಅದೇ ನಾನು ಈವನ್ ನಂಬರ್ ಆಫ್ ರಿಂಗ್ ತೊಗೊಂಡಿದ್ದೀನಿ ಅಂದರೆ ಅದು B C A B A C ಈ ಥರದಲ್ಲಿ ರೊಟೇಟ್ ಆಗುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.